ಜೈ ಬೋಲೋ ವಾಲ್ಮೀಕಿ ಮಹಾರಾಜ್ ಕಿ. ದಯವಿಟ್ಟು ಇದನ್ನು ಬಹಳ ಶ್ರಮವಹಿಸಿ ಈ ಸಭೆಯನ್ನು ಆಯೋಜನೆ ಮಾಡಿದ್ದೀವಿ. ಇಲ್ಲಿ ಒಂದಷ್ಟು ಅಂಶಗಳು ಚರ್ಚೆ ಆಗಬೇಕಾಗಿದೆ. ಹಾಗಾಗಿ ದಯವಿಟ್ಟು ವಿಷಯವನ್ನು ಆಲಿಸಿ ಮತ್ತೆ ನಿಮ್ಮ ಅಮೂಲ್ಯವಾಗಿರ್ತಕ್ಕಂಥ ಸಲಹೆ ಮತ್ತು ಸೂಚನೆ ಕೊಡಬೇಕು ಅಂತ ಕೊಡ್ತಾ ಇದ್ದೀನಿ. ದಯವಿಟ್ಟು ಗೊಂದಲಕ್ಕೆ ಅವಕಾಶ ಕೊಡಬೇಡಿ. ಆದ್ಮೇಲೆ ನಮ್ಮ ಕರ್ನಾಟಕ ರಾಜ್ಯದ ಮೂಡಣ ಬಾಗಿಲು Mulbagal ಅಂತಕ್ಕಂಥದ್ದು ತನ್ನದೇ ಆಗಿರ್ತಕ್ಕಂಥ ಐತಿಹ್ಯವನ್ನು ಹೊಂದಿರತಕ್ಕಂಥದ್ದು. ಮತ್ತೆ ನಮ್ಮ ಆವಣಿ, ನಾನು ಕೂಡ ಸ್ಥಳೀಯ. ಈ ಆವಣಿ ಅಂತಕ್ಕಂಥದ್ದು ಮಹರ್ಷಿ ವಾಲ್ಮೀಕಿಗಳ ತಪೋಭೂಮಿ ಇರ್ತಕ್ಕಂಥ ನಮ್ಮ Mulbagal ತಾಲೂಕು. ಮೊದಲಿಗೆ ನಮ್ಮ ಕುಲದೈವ ಮಹರ್ಷಿ ವಾಲ್ಮೀಕಿಗಳ ಪಾದಾರವಿಂದಗಳಿಗೆ ವಂದಿಸ್ತಾ ಈ ಒಂದು ಸಭೆ ಮತ್ತು ಸಭೆಯ ಉದ್ದೇಶ ಮತ್ತೆ ಮುಂದೆ ನಮ್ಮ ಭವಿಷ್ಯದಲ್ಲಿ ಯಾವ ರೀತಿ ಚಟುವಟಿಕೆ ನಡಿಬೇಕು ಅಂತಕ್ಕಂಥ ಮೂಲ ಉದ್ದೇಶ ಇಟ್ಕೊಂಡು ಆ ಒಂದು ನಿಮಗೆ ಆ ವೇದಿಕೆಯ ಪೂರ್ವಾಪರಗಳನ್ನು ತಿಳಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ವಾಲ್ಮೀಕಿ ಸಮಾಜದ ಜನಜಾಗೃತಿ ಸಭೆ ಅಂತಕ್ಕಂಥ ಒಂದು ಸಭೆಯನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು. ಈ ಒಂದು ವೇದಿಕೆಯಲ್ಲಿರ್ತಕ್ಕಂಥ ಮುಖ್ಯವಾಗಿ ನಮ್ಮ ಈ ಒಂದು ಸಂಘವನ್ನ ಉದ್ದೇಶಿಸಿ ಮಾತಾಡಬೇಕು ಅಂತಕ್ಕಂಥದ್ದು ನನ್ನ ಧ್ಯೇಯವಾಗಿದೆ. ಇದರಲ್ಲಿ ಈಗಾಗಲೇ ನಮ್ಮ ಗೌರವಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥ ಮಣಿಯನ್ನವರೇ, ಮತ್ತೆ ನಮ್ಮ ಸಹೋದರರು, ಮತ್ತೆ ನಮ್ಮ ಸಮುದಾಯಕ್ಕೆ ಸದಾಕಾಲ ಬೆನ್ನೆಲುಬಾಗಿ ನಿಂತು ಆರ್ಥಿಕವಾಗಿ ಅಷ್ಟೇ ಅಲ್ಲ ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತಾ ಇರ್ತಕ್ಕಂಥ ನಮ್ಮ ಸಹೋದರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಅಣ್ಣ ಅವ್ರಿಗೆ, ಮತ್ತೆ ಹಿರಿಯರಾಗಿರ್ತಕ್ಕಂಥ ಶಿಕ್ಷಕರು, ಆತ್ಮೀಯರಾಗಿರ್ತಕ್ಕಂಥ ರಾಮಚಂದ್ರಪ್ಪ ಸರ್ ಅವರೇ, ಮತ್ತೊಬ್ಬ ಸಹೋದರರು ಆನಂದನರವರೇ, ಕೌನ್ಸಿಲರ್ ಆಗಿರ್ತಕ್ಕಂಥ ಬಹಳಷ್ಟು ಹಿರಿಯರು ನಮ್ಮ ಮುಂಭಾಗದಲ್ಲಿ ಪ್ರೇಕ್ಷಕರಾಗಿದ್ದಾರೆ. ಇಲ್ಲಿ ನಾನು ಮೊದಲೇ ಹೇಳ್ದಂಗೆ ಕೇವಲ ಇಲ್ಲಿ ಕೂತವರು ಮಾತ್ರ ನಾಯಕರಲ್ಲ, ನಾವೆಲ್ಲರೂ ಸಹ ಸದಾಕಾಲ ನಾಯಕರೇ. ನಿಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೇನೆ ಎಲ್ಲ ಒಂದು ನಮ್ಮ ಕೆಲಸ ಕಾರ್ಯಗಳನ್ನ ಪ್ರಚಾರ ಪಡಿಸಿ ಮುಂದಿನ ಆಗುಹೋಗುಗಳನ್ನ ತಿಳಿಸ್ತಕ್ಕಂಥ ನಮ್ಮ ಮಾಧ್ಯ ಪತ್ರಿಕಾ ಮಾಧ್ಯಮದವರು, ಪ್ರಿಂಟ್ ಮೀಡಿಯಾ ಮತ್ತು ಡಿಜಿಟಲ್ ಮೀಡಿಯಾ, ಹಾಗೇನೆ ನಮ್ಮ ಯೂಟ್ಯೂಬರ್ಸ್ ಮಿತ್ರರು ಎಲ್ಲರೂ ಸಹ ಬಂದಿದ್ದಾರೆ. ನಿಮ್ಗೆಲ್ಲರೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಬಂಧುಗಳೇ, ಇದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ರಾಮಚಂದ್ರಪ್ಪ ಅವರು ಭಾಷಣದಲ್ಲಿ ಹೇಳ್ತಾ ಇದ್ರು, ಕಳೆದ ನಲವತ್ತು ವರ್ಷಗಳ ಹಿಂದೆ ಇದನ್ನು ರಿಜಿಸ್ಟರ್ ಮಾಡಿದ್ವು ಅಂತ. ಬಹುಶಃ ನಮಗೆ ಅದರ ಅರಿವು ಇಲ್ಲ, ಅದು ನಮ್ಗೆ ಗೊತ್ತೂ ಇಲ್ಲ. ಆ ನಂತರದ ಪರಿಸ್ಥಿತಿಗಳನ್ನು ನಾವು ಅವಲೋಕನೆ ಮಾಡಿದಾಗ ಈ ಸಂಘ ಅಂತಕ್ಕಂಥದ್ದು ನಾವು ಮುಂದೆ ಬಂದು ನಿಂತ್ಕೊಂಡು ಹದಿನೈದು ವರ್ಷಗಳ ಹಿಂದೆ ಅದಕ್ಕೊಂದು ರೂಪ ಕೊಡಬೇಕು ಅನ್ನೋ ಪ್ರಯತ್ನಗಳನ್ನು ಮಾಡಿದ್ವು. ಮುಖ್ಯವಾಗಿ ಕಳೆದ ವರ್ಷ, ಕಳೆದ ಸಾಲು ಐದು ವರ್ಷಗಳ ಹಿಂದೆ ನಮ್ಮ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ B G M T Naganna ಅವರ ಅಧಿಕಾರಾವಧಿ ಮುಗಿದ ಮೇಲೆ ಒಂದು ಹೊಸ ತಂಡವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ರು. ನನಗೆ ಮನಸ್ಸಲ್ಲಿ ಒಂದಷ್ಟು ಬಹಳ ಸಂತೋಷ ಆಗ್ತಾ ಇದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇದೇ ಮೊಟ್ಟ ಮೊದಲ ಬಾರಿಗೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಬಂದು ಪ್ರೋತ್ಸಾಹ ಕೊಡ್ತಾ ಇರೋದಕ್ಕೆ. ನಾವು ಯಾವುದೇ ಒಂದು ಸಭೆಯನ್ನು ಮಾಡಿದಾಗ ಬೇರೆ ಎಲ್ಲೋ ಒಂದು ಗುಡ್ಡೆಗಳ ಮೇಲೂ ಮರಗಳ ಮೇಲೆ ಕೂತ್ಕೊಂಡು ಮಾಡಿದ್ದೇ ಜಾಸ್ತಿ. ನಿಜಾನೇ, ಸತ್ಯವನ್ನು ಒಪ್ಕೊಳ್ಳೇಬೇಕು. ಆದ್ರೆ ಇದಕ್ಕೊಂದು ವೇದಿಕೆ ನಿರ್ಮಾಣ ಮಾಡಬೇಕು, ನಮ್ಮಲ್ಲಿರ್ತಕ್ಕಂಥ ಹೇಳಿ ಒಂದು ಜಾಗೃತಿ ಸಭೆಯನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇತ್ತೀಚೆಗೆ ನಾವು ಸಡನ್ಲಿ ಅನ್ಕೊಂಡಿದ್ದು ಒಂದು ಕ- ಕಳೆದ ಒಂದು ಹತ್ತು ದಿವಸಗಳಲ್ಲಿ ಇದಕ್ಕೆ ಒಂದು ಐದಾರು ಬಾರಿ ಪ್ರಯತ್ನಗಳು ಮಾಡಿದ್ವು. ತಮಗೆಲ್ಲ ಗೊತ್ತೇ ಇದೆ, ಯಾವುದೇ ಒಂದು ಶುಭ ಕಾರ್ಯ ಮಾಡಬೇಕು ಅಂದಾಗ ಅದಕ್ಕೆ ಹಲವಾರು ರೀತಿ ಆಗತಕ್ಕಂಥ ವಿಘ್ನಗಳು ಬರುತ್ತೆ. ಪ್ರಯತ್ನ ಕೆಲವರೆಲ್ಲ ಏನಪ್ಪಾ ಅಂತ ಹೇಳಿದ್ರೆ, ತಾವು ಮಾಡಲ್ಲ, ಯಾರಾದ್ರೂ ಮಾಡಕ್ ಬಂದ್ರೆ ಅವನ್ನ ಬಿಡಲ್ಲ. ಇದು ಅವರ ಆ, ಕಾಮಗಾರಿ. ಆದ್ರೂ ಸಹ ನಾವು ಪ್ರಯತ್ನ ಬಿಡಬಾರ್ದು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಮಕ್ಕಳ ಮತ್ತು ಸಮಾಜದ ಭವಿಷ್ಯದ ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಕಾರ್ಯನಿರತರಾಗಬೇಕು ಅಂತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಪ್ರಯತ್ನ. ಇಲ್ಲಿ ಬಹಳ ಮುಖ್ಯವಾಗಿ ಇದೇ ದಿನ ಯಾಕೆ ಅಂತ ಹೇಳಿದ್ರೆ, ಕೋಇನ್ಸಿಡೆಂಟ್ಲಿ ಇದು ಏನಪ್ಪಾ ಅಂದ್ರೆ ಕಾಕತಾಳೀಯ ಇದು. ನಾವು ಸಭೆ ಸೇರಿರ್ತಕ್ಕಂಥದ್ದು ಸಂಘಟನೆ ಸಂಘದ ವಿಚಾರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ, Mulbagal ತಾಲೂಕಿನ ಬಗ್ಗೆ. ಆದ್ರೆ ನೋಡಿ, ದುರಂತ ಏನಪ್ಪಾ ಅಂತ ಹೇಳಿದ್ರೆ, ಎಸ್ ಟಿ ಸಮುದಾಯ ಅಂತಕ್ಕಂಥದ್ದು ಈ ರಾಜ್ಯದ ವಿಶೇಷವಾಗಿ ಎಸ್ ಟಿ ಸಮುದಾಯ ಅಂದ್ರೆ ಇದು not only ವಾಲ್ಮೀಕಿ, ಇದರಲ್ಲಿ ಐವತ್ತ ಒಂದು ಕಮ್ಯುನಿಟೀಸ್ ಇದಾವೆ, ಜಾತಿಗಳಿದಾವೆ. ನಾವು ಒಬ್ಬರೇ ಇದರ ಸೌಲಭ್ಯ ಪಡಿತಾ ಇಲ್ಲ. ಆದ್ರೆ ಏನಪ್ಪಾ ವಿಶೇಷ ಅಂದ್ರೆ, ನಮ್ಮ ಜಾತಿಯವರು ಅದರಲ್ಲಿ ಒಂದಷ್ಟು ಪ್ರಬಲರಾಗಿದ್ದಾರೆ ಅನ್ನೋದು ಬಿಟ್ರೆ ಐವತ್ತೊಂದು ಆ, ಜಾತಿಗಳಿದೆ ಇದರಲ್ಲಿ. ನಮಗೆಲ್ಲ ಗೊತ್ತೇ ಇದೆ, ಮೈಸೂರಿನ ಭಾಗದಲ್ಲಿ ತಳವಾರ, ಗೊಂಡ, ಪರಿವಾರ ಈ ರೀತಿಯಾಗಿರ್ತಕ್ಕಂಥ ರೀಸೆಂಟ್ ಆಗಿ ಸೇರ್ಪಡೆ ಆಯಿತು. ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಧ್ಯೇಯದಂತೆ ಸ್ಥಳ ಸಮುದಾಯವನ್ನ ಮೇಲೆತ್ತಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಅವರು ಒಂದು ಬಹಳ ಮುಖ್ಯವಾಗಿ ನಮಗೆ ಅರ್ಥ ಆಗತ್ತೆ. ಪರಿಶಿಷ್ಟ ಜಾತಿಯಲ್ಲಿ ನೂರ ಮೂರು ಜಾತಿ ಇದೆ, ಪರಿಶಿಷ್ಟ ಪಂಗಡದಲ್ಲಿ ಐವತ್ತೊಂದಿದೆ. ಇಲ್ಲಿ ನಮ್ಮ ಒಂದು ಸಮುದಾಯಕ್ಕೆ ಇವತ್ತು ಏನಕ್ಕೆ ನಮಗೆ ಎಸ್ ಟಿ ಅಂತ, ಶೆಡ್ಯೂಲ್ಡ್ ಟ್ರೈಬ್ ಅಂತ ಏನಕ್ಕೆ ಮಾಡಿದ್ರು ಗೊತ್ತಾ? ನಮ್ಮ ಕುಲಕಸಬು ಯಾವ್ದು ಗೊತ್ತಾ? ಮಾತಾಡ್ರಿ, ಏನ್ ಬಾಯಿಗಳಿಲ್ವಾ? ನಮ್ಮ ಕುಲಕಸಬು ಏನು?
ಕುಲಕಸಬು ಬೇಟೆಗಾರಿಕೆ.
ಸಾವಿರದ ಒಂಬೈನೂರ ಎಂಟುನೂರ ಎಪ್ಪತ್ತಾರರಲ್ಲಿ ನಮಗೆ ನಮ್ಗೆ ಮಾಡಿರೋದು.
ನಮ್ಮ ಕುಲಕಸಬು ನಮ್ಮ ಕುಲಕಸಬು ಬೇಟೆಗಾರಿಕೆ. ಈ ಬೇಟೆಗಾರಿಕೆ ಅಂತ ಹೇಳಿದ್ರೆ ನಾವು ಬುಡಕಟ್ಟು ಜನಾಂಗಕ್ಕೆ ಸಂಬಂಧಪಟ್ಟವಾಗಿರೋದ್ರಿಂದ ಇಲ್ಲಿ ಕುಲಶಾಸ್ತ್ರೀಯ ಅಧ್ಯಯನವನ್ನು ಮಾಡ್ತಾರೆ. ಅದು ನಮ್ಮ ರಾಜ್ಯ ಮಟ್ಟದಲ್ಲ, ದೇಶೀಯ ಮಟ್ಟದಲ್ಲಿ ನಡೀತಕ್ಕಂಥ ಒಂದು ಅಧ್ಯಯನ. ಅವರು ಆಗ್ತಕ್ಕಂಥ ಉಡುಗೆ ತೊಡುಗೆ, ಅವರ ಜೀವನ ಶೈಲಿ, ಅವರು ವಾಸ ಮಾಡ್ತಕ್ಕಂಥ ಸ್ಥಳಗಳು, ಇವೆಲ್ಲವನ್ನ ಪರಿಗಣಿಸಿ ಈ ನಾಯಕ ಸಮಾಜ ಅಂತಕ್ಕಂಥದ್ದು ಬಹಳ ಹಿಂದುಳಿದಿದೆ ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ಬಂದು ಈ ಒಂದು ಸಮುದಾಯವನ್ನ, ಆಕ್ಚುಲಿ ಮಧ್ಯಪ್ರದೇಶದಲ್ಲಿ ನಮ್ಮ ಜನಸಂಖ್ಯೆ ಜಾಸ್ತಿ ಇದೆ, ಏನು ನಮ್ಮ ವಾಲ್ಮೀಕಿ ಬುಡಕಟ್ಟು ಜನಾಂಗ. ಇಲ್ಲೂ ಏನಪ್ಪಾ ಅಂತ ಹೇಳಿದ್ರೆ ಇದನ್ನ ಮೊಟ್ಟ ಮೊದಲಿಗೆ ನಮ್ಮ ಸಮುದಾಯಕ್ಕೆ ಕೊಡುಗೆ ಕೊಟ್ಟಿದ್ದು ಮಾಜಿ ಆ ಪ್ರಧಾನಿಗಳಾಗಿರ್ತಕ್ಕಂಥ ಶ್ರೀ ದೇವೇಗೌಡರ ಒಂದು ಕಾಲಾವಧಿಯಲ್ಲಿ. ಆ ನಂತರದ ಪರಿಸ್ಥಿತಿಯಲ್ಲಿ ನಾವು ಬಹಳ ಉತ್ತಮ ರೀತಿಯಾಗಿರ್ತಕ್ಕಂಥ ಏನನ್ನ ರಿಸರ್ವೇಶನ್ ಪಡ್ಕೊಂಡು, ಆದ್ರೆ ಇವತ್ತು ಪ್ರಬಲವಾಗಿರ್ತಕ್ಕಂಥ ಬಲಾಢ್ಯ ಸಮುದಾಯಗಳನ್ನು ತಗೊಂಡು ಬಂದು ನಮ್ಮ ಹತ್ರ ಏನಾದರೂ ಎಸ್ ಟಿಗೆ ಸೇರ್ಪಡೆ ಆದಲ್ಲಿ ಒಂದು ಜ್ಞಾಪಕ ಇಟ್ಕೊಳ್ಳಿ, ಈವನ್ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ನಮ್ಮ ಪರಂಪರೆ ಅಂತ ತಿಳ್ಕೊಂಡಾಗ ನಮ್ಮ ವೆಂಕಟೇಶ್ವರ ಹೇಳಿದ್ರು, ವೀರ ಪರಂಪರೆ. ನಮ್ಮ ಇದನ್ನ ಇತಿಹಾಸವನ್ನು ಒಮ್ಮೆ ಕೆಣಕಿ ನೋಡ್ಬಿಟ್ರೆ ಎಷ್ಟೊಂದು ಅದ್ಭುತವಾಗಿದೆ. ನಾವು ಈ ಕಮ್ಯುನಿಟಿಯಲ್ಲಿ ಹುಟ್ಟಿದ್ದೇ ಒಂದು ನಮ್ಮ ಪುಣ್ಯ ಅಂತಕ್ಕಂಥ ಹೆಮ್ಮೆ ಸಿಗತ್ತೆ. ಆದ್ರೆ ಇವತ್ತು ಇರ್ತಕ್ಕಂಥ ರೀತಿನೇ ಬೇರೆ ಆಗಿದೆ. ಯಾಕೆ ಅಂತ ಹೇಳಿದ್ರೆ ತಮ್ಗೆಲ್ಲ ಗೊತ್ತೇ ಇದೆ, ಕಳೆದ ವರ್ಷ ನೂರ ಎಂಬತ್ತ ಏಳು ಕೋಟಿ ವಾಲ್ಮೀಕಿ ಹಗರಣ. ಯಾರಾದ್ರೂ ಒಬ್ಬನು ಒಂದು ಸ್ಟ್ರೈಕ್ ಮಾಡಿದ್ನ? ಎಲ್ಲಾದ್ರೂ ಒಂದು ಚಳುವಳಿ ಅಂತ ಹೇಳಿ ಧರಣಿಯ ಕೂತ್ಕೊಂಡು ನಮ್ಮ ನಿಗಮದ ಒಂದು ಹಣ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹೋಗಿದೆ ಅಂತಕ್ಕಂಥದನ್ನ ಪ್ರತಿಭಟನೆ ಮಾಡಿ ತೋರಿಸಿದ್ವಾ? ಇಲ್ಲ. ಯಾಕೆ ಅಂತ ಹೇಳಿದ್ರೆ ಪಾರ್ಟಿಗಳಿಗೆ ಅತೀತವಾಗಿ ನಡ್ಕೊಳ್ತಕ್ಕಂಥ ಜನ ಜನ ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ನಿನ್ನ ಪಕ್ಷ ಅದು ಯಾವುದೇ ಇರಲಿ, ಪಕ್ಷಾತೀತವಾಗಿ ನಿನ್ನ ಸಮುದಾಯ ಅಂದಾಗ ಒಗ್ಗಟ್ಟಾಗಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಮಾಡಿದ್ದು, ಮಾಡ್ಬೇಕು ಕೂಡ. ಇಲ್ಲಿ ನಾವೇನ್ ಮಾಡ್ತಾ ಇದೀವಿ, ನಮ್ಮ ಸಂಘಟನೆಯನ್ನ ಬಲಪಡಿಸಬೇಕು ಅಂತಕ್ಕಂಥ ಉದ್ದೇಶ. ಸಂಘದ ಒಂದು ಬಲವರ್ಧನೆ ಅಂತ ಹೇಳಿದ್ರೆ ಏನಪ್ಪಾ ಅಂದ್ರೆ, ಸಂಘ ಅಂತಕ್ಕಂಥದ್ದು ಬಲಿಷ್ಠವಾಗಿದ್ದರೆ, ಸಮರ್ಥ ನಾಯಕತ್ವದ ಒಂದು ಅಡಿಯಲ್ಲಿ ಇದ್ದರೆ ಆ ನಾಯಕ ಏನ್ ಮಾಡ್ತಾನೆ, ಯಾವುದೇ ಸಮಸ್ಯೆ ಬಂದ್ರೆ ಅದಕ್ಕೆ ಪರಿಹಾರ ಕಂಡುಕೊಳ್ಳಕ್ಕೆ ಒಂದು ಪ್ರಯತ್ನ ಮಾಡ್ತಾನೆ. ಆದ್ರೆ ನಮ್ಮ ಈ ಮುಳಬಾಗಿಲಿನಲ್ಲಿ ಏನಪ್ಪಾಗಿದೆ ಅಂತ ಹೇಳಿದ್ರೆ, ಇದೇ ನಮ್ಮ ವಾಲ್ಮೀಕಿ ಭವನಕ್ಕೆ ಮಾನ್ಯ ಮಾಜಿ ಮಾಜಿ ಅಂದ್ರೆ ಈಗ ಹಾಲಿಯ ಕೋಲಾರ ಶಾಸಕರಾಗಿರ್ತಕ್ಕಂಥ ಶ್ರೀ ಕೊತ್ತೂರು ಮಂಜುನಾಥ್ ಅವರ ಅವಧಿಯಲ್ಲಿ ನಮಗೆ ಒಂದು ಎಕರೆ ಭೂಮಿ ಮಂಜೂರಾಯಿತು ವಾಲ್ಮೀಕಿ ಭವನಕ್ಕೆ. ಆದ್ರೆ ಅದನ್ನ ಇದುವರೆಗೂ ಸಹ ಒಂದು ಕಲ್ಲು ಇಡ್ಲಿಕ್ಕೂ ಸಹ ಆಗ್ಲಿಲ್ಲ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಅದು ಆ ಒಂದು ನಿವೇಶನದ ಸಮಸ್ಯೆ ಕೋರ್ಟ್ ಮೆಟ್ಲಾಗ್ತದೆ ಅಂತಕ್ಕಂಥದ್ದು. ಇಲ್ಲಿ ದುರಂತ ಒಂದು ತಮ್ಮ ತಾವೆಲ್ಲ ಕೇಳಿಸ್ಕೋಬೇಕು ಕರೆಕ್ಟ್ ಆಗಿ ಇದನ್ನ. ಇಲ್ಲಿ ಬೇರೆ ಸಮುದಾಯದವರು ಬಂದು ನಮ್ಗೆ ಅಡ್ಡ ಆಗ್ತಾ ಇಲ್ಲ, ಆ ಭವನ ನಿರ್ಮಾಣಕ್ಕೆ ಬೇರೆಯವರು ಬಂದು ಅಡ್ಡಗಾಲು ಆಗ್ತಾ ಇಲ್ಲ. ನಮ್ಮ ಕಣ್ಣ ಜೊತೆಯಲ್ಲಿ ಇರ್ತಕ್ಕಂಥವ್ರು ಕಣ್ಣ ಮುಚ್ಚಾಲೆ ಆಡಿಸಿ ನಮ್ಮವರೇ ಕುಮ್ಮಕ್ಕು ಕೊಟ್ಟು ಅವರ ಒಂದು ಬೆಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಇವತ್ತು ಸಮುದಾಯ ಭವನ ಮಾಡಕ್ ಆಗ್ತಾ ಇಲ್ಲ. ಒಂದು ಕೋಟಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಆಗಿನ ಪರಿಹಾರ, ಆಗಿನ ಅನುದಾನವಾಗಿ ಬಂದಿತ್ತು. ಆದರೆ ಇಪ್ಪತ್ತೈದು ಲಕ್ಷ ಆಲ್ರೆಡಿ ಡ್ರಾ ಆಗಿದೆ. ಯಾರು ಡ್ರಾ ಮಾಡಿದ್ದಾರೆ, ಯಾವ ಕಟ್ಟಡಕ್ಕೆ ನಿರ್ಮಾಣಕ್ಕೆ ಆಗ್ತಾ ಇದೆ, ಏನಾಗಿದೆ ಎತ್ತ ಏನು ಗೊತ್ತಿಲ್ಲ. ಬರೀ ಕೋರ್ಟು ಅಂತಕ್ಕಂಥ ವಿಚಾರ ಮುಂದೆ ಇಟ್ಕೊಂಡು ಮುಂದೂಡ್ಕೊಂಡು ಈ ಕೆಲಸಗಳು ಮಾಡ್ತಾ ಇದ್ದಾರೆ. ಆ ಇದನ್ನ ನಾವು ಬಯಸ್ಬೇಕು, ಅವ್ರು ತಿಳಿ ಹೇಳ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದ್ರು, ಆಗ್ತಾ ಇಲ್ಲ. ಈಗ ನೋಡಿ, ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಬಂದಿದ್ದೀರಾ. ಸುಮಾರು ಜನ ಅವರು ಆ ಚಾಳಿ ಇರ್ತಕ್ಕಂಥ ಜನರು ಏನ್ ಮಾಡಿದ್ದಾರೆ, ನಿಮ್ಮನ್ನು ಸಹ ತಡೆ ಆಗ್ತಕ್ಕಂಥ ಕೆಲಸ ಮಾಡಿದ್ದಾರೆ ಇಲ್ವಾ? ಒಂದಾಟು ನಿಮ್ ಫೋನಲ್ಲಿ ಬಂದಿರ್ತದೆ, ಆದರೆ ಯಾರು ಸಹ ನೀವು ಓಪನ್ ಆಗಿ ಹೇಳ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಒಮ್ಮೆ ಸಮುದಾಯವನ್ನ ಸಂಘಟನೆ ಮಾಡಬೇಕು, ನಮ್ಮ ಎಲ್ಲಾ ಸೌಲಭ್ಯಗಳನ್ನ ಕೊಡಿಸ್ಬೇಕು ಅನ್ನೋ ಪ್ರಯತ್ನ ನಾವು ಮಾಡ್ತಾ ಇದ್ರೆ, ಇವರೆಲ್ಲ ಸಂಘಟನೆ ಆದ್ರೆ ನಾವು ರಾಜಕೀಯವಾಗಿ ಪುಡಾರಿ ಕೆಲಸಗಳು ಮಾಡ್ಕೊಂಡು ಎಲ್ಲ ನಾವು ಕಾಸು ಸಂಪಾದನೆ ಮಾಡ್ಕೊಂತ ಇದ್ವಲ್ಲ, ಇದು ಹೋಗತ್ತೆ ಅಂತಕ್ಕಂಥ ಭಯದಲ್ಲಿ ಈ ಸಂಘಟನೆಗೆ ಇದುವರೆಗೂ ಸಹ ಯಾವುದೇ ರೀತಿಯಾಗಿರ್ತಕ್ಕಂಥ ಸಹಕಾರ ಕೊಡ್ತಾ ಇಲ್ಲ. ಬಂಧುಗಳೇ, ನಮ್ಮ ಉದ್ದೇಶ ಒಂದೇ, ಇಲ್ಲಿ ಯಾರು ಸಹ ಅಷ್ಟೊಂದು ಸಂಭಾವಿತರು ಇಲ್ಲ. ಇರೋ ಮಟ್ಟದಲ್ಲಿ ಎಲ್ರಿಗೂ ತಿಂಡಿಗೂ ಬಟ್ಟೆಗೂ ಏನು ಸಮಸ್ಯೆಗಳಿರೋದಿಲ್ಲ. ಆದ್ರೂ ಸಹ ಏನಪ್ಪಾ ಅಂತ ಹೇಳಿದ್ರೆ, ಲೀಡರು ಕ್ಯಾಪ್ಟನ್ಸಿ ಮೀನ್ಸ್ ನಾಯಕತ್ವ ಅಂತಕ್ಕಂಥದ್ದು ಮುಂದೆ ಲೀಡ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಅವ್ರಿಗೇನಪ್ಪಾ ಅಂತ ಹೇಳಿದ್ರೆ ಒಂದಷ್ಟು ಕೌಶಲ್ಯ ಇರಬೇಕು, ಸಾಮರ್ಥ್ಯ ಇರಬೇಕು, ಅವನೇ ಲೀಡ್ರು. ಆ ರೀತಿಯಾಗಿರ್ತಕ್ಕಂಥ ಒಂದು ಸಮರ್ಥವಾಗಿರ್ತಕ್ಕಂಥ ತಂಡ ಕಟ್ಟಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು, ಮತ್ತೆ ಇವತ್ತೇನು ನಿರ್ಜೀವವಾಗಿದೆ, ಒಂದು ಸಭೆ ಮಾಡಿಲ್ಲ, ಒಂದು ಮೀಟಿಂಗ್ ಅಂತಕ್ಕಂಥದ್ದು ಝೀರೋ, ಯಾವ ಯಾವುದೇ ಕಾರಣಕ್ಕೂ ಮಾಡಿಲ್ಲ. ಅವ್ರೇನಪ್ಪಾ ಅಂತ ಹೇಳಿದ್ರೆ ಸಂಘ, ಸಂಘದ ಉದ್ದೇಶಗಳೇನು, ಸಂಘದ ಧ್ಯೇಯಗಳೇನು ಅಂತಕ್ಕಂಥ ಅರಿವು ಸಹ ಅವ್ರಿಗಿಲ್ಲ. ಅವರ ಮೂಲ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಾವು ನಮ್ಮ ಸಂಸಾರ ಅದನ್ನ ಹೆಂಗ್ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋ ಪ್ರಯತ್ನಗಳಲ್ಲಿ ಇದ್ದಾರೆ ಬಿಟ್ರೆ ನಮ್ಮ ಸಮುದಾಯಕ್ಕೆ ಅವರ ಕೊಡುಗೆ ಅಂತಕ್ಕಂಥದ್ದು ಶೂನ್ಯವಾಗಿದೆ. ಇಲ್ಲಿ ನಾನು ಒಂದಷ್ಟು ಆ ವಿಷಯಗಳನ್ನ ಪ್ರಸ್ತಾಪಿಸ್ತೇನೆ. ನಿಮ್ಮ ಒಂದು ಒಪಿನಿಯನ್ಸ್ ಅನ್ನ ತಗೊಂಡು, ಯಾಕೆ ಅಂತ ಹೇಳಿದ್ರೆ ಒಂದು ಕಾರ್ಯಸಿಂಧು ಆಗ್ಬೇಕು ಅಂತ ಹೇಳಿದ್ರೆ ನಿಮ್ಮಗಳ ಒಂದು ಅಭಿಪ್ರಾಯ ಅಂತಕ್ಕದ್ದು ಮುಖ್ಯ ಆಗತ್ತೆ. ಇಲ್ಲಿ ನಾವು ವಾಲ್ಮೀಕಿ ಜಾತ್ರೆ ಅಂತ ತಮಗೆ ಗೊತ್ತಿದೆ, ಸ್ವಾಮೀಜಿಗಳು ಬರ್ತಾ ಇರ್ತಾರೆ, ವರ್ಷಕ್ಕೊಮ್ಮೆ ಬಂದು ಇಲ್ಲಿ ನಮ್ಮನ್ನ ಆಹ್ವಾನಿಸಿ ಹೋಗ್ತಾರೆ. ಯಾವತ್ತಾದ್ರೂ ಕರೀತಾರೆ ನಿಮ್ಮನ್ನ? ಕರೆದಿದ್ದಾರಾ? ಇಲ್ಲ. ಮತ್ತೆ ಈಗ ನಾನು ಸಹ ಮೂರು ದಿವಸದಿಂದ ರಾತ್ರಿ ಹಗಲು ಅಂತ ಹೇಳಿ ನಮ್ಮ ಹಲವಾರು ಮಿತ್ರರು, ಹಿರಿಯರು ಸಂಘಕ್ಕೆ ಏನಾದ್ರೂ ಕೊಡುಗೆ ಕೊಡಬೇಕು ಅಂತಕ್ಕಂಥ ಮನಸ್ಥಿತಿಯ ಜನರೊಂದಿಗೆ ನಾನು ಹೋರಾಟ ಮಾಡಿದೆ. ಆದ್ರೆ ಹೋದ ಕಡೆಯಲ್ಲೆಲ್ಲ ಒಂದೇ, ಏನಪ್ಪಾ ಅಂದ್ರೆ ನಮ್ಮ ಹತ್ರ ದುಡ್ಡು ತಗೊಂಡ್ರು, ನಮ್ಮ ಹತ್ರ ದುಡ್ಡು ತಗೊಂಡ್ರು, ನಮ್ಮ ಹತ್ರ ತಗೊಂಡ್ರು ದುಡ್ಡು. ಈ ಕೆಲಸ ಬೋರ್ವೆಲ್ ಕೊಡ್ತೀನಿ, ನಿನಗೆ ಎಲೆಕ್ಟ್ರಿಕ್ ಗಾಡಿ ಕೊಡಿಸ್ತೀನಿ, ಆ ಬೇರೆ ಸೌಲಭ್ಯಗಳು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲೇ ಇದ್ದಾರೆ ಬಹಳಷ್ಟು ಜನ ನನಗೆ ಹೇಳ್ತಾರೆ ಕೂಡ ಇಲ್ಲಿ. ಆದ್ರೆ ಯಾರು ಸಹ ನಿಂತು ನಿಂತ್ಕೊಂಡು ಧೈರ್ಯವಾಗಿ ಯಾರು ಹೇಳ್ತಾ ಇಲ್ಲ. ದಯವಿಟ್ಟು ಒಂದು ಮನವಿಯನ್ನ ಮಾಡ್ತೀನಿ, ತಪ್ಪನ್ನ ತಪ್ಪು ಅಂತ ಖಂಡಿಸಿ, ತಪ್ಪನ್ನು ನೋಡ್ಕೊಂಡು ಪಕ್ಕಕ್ಕೆ ಹೋಗ್ತಾ ಇರ್ತಾ ನೋಡಿ, ನೀವು ಯಾವತ್ತೂ ಸಹ ಮುಂದೆ ಬರ್ಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಮಾತಾಡುವಾಗ ಹೇಳ್ತಾ ಇರ್ತೀನಿ, ದಾರಿಯಲ್ಲಿ ಒಂದು ಕಲ್ಲು ಮುಳ್ಳು ಬಿದ್ದಿರುತ್ತೆ, ಅದನ್ನ ಎತ್ತಿ ಪಕ್ಕಕ್ಕೆ ಹೋಗ್ತಕ್ಕಂಥವನು ನಾಯಕ, ಅವನು ಮಾನವೀಯತೆ ಇರ್ತಕ್ಕಂಥ ಮನುಷ್ಯ. ಅದ್ರ ಪಕ್ಕದಲ್ಲಿ ಹೋಗ್ತಕ್ಕಂಥವನು ಅವನು ಯಾವತ್ತೂ ಲೀಡರ್ ಆಗಲ್ಲ. ಅರ್ಥ ಆಯ್ತಾ? ಹಾಗಾಗಿ ದಯವಿಟ್ಟು ಈ ಎಲ್ಲಾ ಒಂದು ಅಕ್ರಮಗಳನ್ನ ನಾವು ಖಂಡಿಸ್ಲೇಬೇಕು. ಖಂಡಿಸದೇ ಇದ್ರೆ ನಮ್ಮ ಒಂದು ಸಂಘ ಅಂತಕ್ಕಂಥದ್ದು ಬಲಿಷ್ಠ ಆಗಕ್ಕೆ ಸಾಧ್ಯ ಇಲ್ಲ. ಈ ಒಂದು ನಮ್ಮ ಪ್ರಯತ್ನ ವಿಶೇಷವಾಗಿ ಮತ್ತೆ ನೂರ ಎಂಬತ್ತೇಳು ಕೋಟಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆವಾಗಲೇ ಪ್ರಸ್ತಾಪ ಮಾಡಿದೆ. ಅಲ್ಲಿಂದ ಬಂದು ಅಧಿಕಾರ ಅಂತಸ್ತು ಅಂತಕ್ಕಂಥದ್ದು, ನಿಮ್ಮ ಆಸ್ತಿ, ನಿಮ್ಮ ರೂಪಗಳು ಅಂತಕ್ಕಂಥದ್ದು ಸದಾಕಾಲ ಇರೋದಿಲ್ಲ. ಇವರೆಲ್ಲ ಏನನ್ಕೊಂಡ್ಬಿಟ್ಟಿದ್ದಾರೆ ಗೊತ್ತಾ? ನಮ್ಮ ಸಂಘದ ಹೆಸರನ್ನು ಹೇಳಿಕೊಂಡು ಹುದ್ದೆಗಳನ್ನ ಸಂಪಾದನೆ ಮಾಡಿಕೊಂಡು ಅವರ ಸ್ವಂತ ಸ್ವಲಾಭಕ್ಕೆ ನಮ್ಮ ಸಂಘವನ್ನ ಹಣವಿಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಲಿ ನಮ್ಮ ಈಗಿನ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಸಮೃದ್ಧಿ ಮಂಜುನಾಥ್ರವರು, ನಿಜವಾಗ್ಲೂ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, ಚುನಾವಣಾ ಪೂರ್ವದಲ್ಲಿ ಹೇಳಿದ್ರು, ಒಂದು ಮಾತು ಹೇಳಿದ್ರು, ಮಣಿಯಣ್ಣ ಎಲ್ಲರೂ ಇದ್ರು. ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀರಾ, ನಿಮ್ಮ ಶಕ್ತಿ ಏನು ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಒಂದು ಜ್ಞಾಪಕ ಇಟ್ಕೊಳ್ಳಿ, ಈ ಮಾತನ್ನು ಘಂಟಾಘೋಷವಾಗಿ ಹೇಳ್ತೀನಿ. ಒಬ್ಬ ಒಬ್ಬ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಹೇಳ್ತಾ ಇದ್ದೀನಿ ಈ ಮಾತನ್ನ. ಒಬ್ಬರು ಗೆಲ್ಸ್ಕೋಬೇಕು ಅಂದ್ರೆ ನಮ್ಗೆ ಕಷ್ಟ ಆಗತ್ತೇನ, ಆದ್ರೆ ಪರ್ಟಿಕ್ಯುಲರ್ ಆಗಿ ಒಬ್ಬರು ಸೋಲಿಸ್ಲೇಬೇಕು ಅಂತ ಹೇಳಿದ್ರೆ ನಾವಿರ್ತಕ್ಕಂಥ ಗುಂಪು ಸೋಲಿಸ್ಬೋದು. ಏನ್ ಕೃಷ್ಣಣ್ಣ? ಯಾಕೆ ಅಂತ ಹೇಳಿದ್ರೆ ಆ ಶಕ್ತಿ ನಮ್ಗೆ.
ಇದೆ. ಆದ್ರೆ ನಮ್ಮ ಶಕ್ತಿಯನ್ನ ನಾವು ನಂಬ್ತಾ ಇಲ್ಲ ಅಷ್ಟೇ. ಯಾಕೆ ಅಂತ ಹೇಳಿದ್ರೆ, ಒಗ್ಗಟ್ಟಿನ ಕೊರತೆ ಅಂತ ಹೇಳಿದ್ದಕ್ಕೆ ಯಾರೋ ನಾನು ಹೇಳಿದೆ, ಖಂಡಿತವಾಗಿಯೂ ನಾನು ಸತ್ಯವನ್ನು ಒಪ್ಕೊಳ್ಳೇಬೇಕು ಅಂತ ಹೇಳಿ ಆ ಮಾತು ಹೇಳ್ತಾ ಇರ್ತೇನೆ. ಸಂಘಟನೆಯಲ್ಲಿ ಒಗ್ಗಟ್ಟು ಅಂತಲ್ಲ, ಸಮುದಾಯದಲ್ಲಿ ಈಗೇನಪ್ಪಾ ಅಂತ ಹೇಳಿದ್ರೆ, ಇಷ್ಟೆಲ್ಲ ಪ್ರಯತ್ನಗಳು ಮಾಡಿದ್ರು ಕೂಡ ಏನೋ ಬಿಡು, ಯಾರೋ ಮಾಡ್ಕೊಂತಾರೆ, ನಾವು ಹೋಗದೆ ಇದ್ರೆ ಇವತ್ತೇನಾಗತ್ತೆ ಅಂದ್ಕೊಂಡು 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 ಇದ್ದೋದು ಆಯ್ತಾ. ಈ ಪರಿಸ್ಥಿತಿ ನಮ್ಗೇನಪ್ಪ ಆಗತ್ತೆ ಅಂತ ಹೇಳಿದ್ರೆ, ನಾಳೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಮಾರಕ ಆಗತ್ತೆ ಅಂತಕ್ಕಂಥದ್ದು. ಹಾಗಾಗಿ ಒಂದು ನಿರ್ಧಾರಗಳನ್ನ ತಗೊಳ್ಳೇಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಸಂದಿಗ್ಧ ಪರಿಸ್ಥಿತಿನೇ. ರಾಜಕೀಯ ಮಾಡುವಾಗ ರಾಜಕೀಯ ಅವ್ರು ಯಾವ ಮಾಡ್ಕೊಳ್ಳಿ, ನಮಗೆ ನಾನು ಹೇಳೋದು ಅಷ್ಟೇ, ಪಕ್ಷಾತೀತವಾಗಿ ಸಮುದಾಯ ಅಂದಾಗ ಒಂದಾಗಿ ಬರ್ಬೇಕು ಅಂತಕ್ಕಂಥದ್ದು. ಈ ಕೆಲಸಗಳಿಗೆ ನಿಮ್ಮ ಒಂದು ಅಮೂಲ್ಯವಾಗಿರ್ತಕ್ಕಂಥ ಸಹಕಾರವನ್ನು ಕೊಡಿ. ಆ ಆನಂತರ ಆ ನಮ್ಮ ಈ ದಿನದ ಒಂದು ಮೂಲ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಆ ಸ್ವಲ್ಪ ಈ ನಮ್ಮ ಮೂಲ ಉದ್ದೇಶಗಳಲ್ಲಿ ಮುಖ್ಯವಾಗಿ ಸಂಘವನ್ನ ಕಟ್ಟೋದ್ರ ಜೊತೆಗೆ ಸಂಘ ಯಾವ ರೀತಿ ಮುನ್ನಡೆಸ್ಕೊಂಡು ಹೋಗ್ಬೇಕು, ಸಂಘ ಯಾರ ಜೊತೆಯಲ್ಲಿದ್ರೆ ಅದು ಸೇಫ್ಟಿಯಾಗಿ ಇರುತ್ತೆ, ಸಂಘ ನಮ್ಮ ಬೆನ್ನೆಲುಬಾಗಿ ನಿಲ್ಬೇಕು ಅಂತ ಹೇಳಿದ್ರೆ ನಾವು ಯಾವ ರೀತಿಯಾಗಿರ್ತಕ್ಕಂಥ ಸಹಕಾರವನ್ನ ಕೊಡಬೇಕು ಅಂತಕ್ಕಂಥದ್ದು ಮುಖ್ಯವಾಗಿ. ನಾವು ಇವತ್ತು ಯಾರನ್ನೋ ಒಬ್ಬ ಅಧ್ಯಕ್ಷ ಅಂದ್ಕೊಂಡು ಅಥವಾ ಇನ್ನೊಬ್ಬ ಕಾರ್ಯದರ್ಶಿನೋ ಅಥವಾ ಇನ್ನೊಬ್ಬ ಪದಾಧಿಕಾರಿ ಅಂತ ದೂಷಣೆ ಮಾಡಕ್ಕಲ್ಲ, ಅವರು ನಮ್ಮವರೇ. ನಾವು ಇವತ್ತು ದ್ವೇಷ ಸಾಧನೆಗಾಗಿ ಈ ಸಭೆ ಸೇರಿರ್ತಕ್ಕಂಥಲ್ಲ. ನಮ್ಮ ಗುರಿ ಸ್ಪಷ್ಟವಾಗಿದೆ. ಸಮಾಜಕ್ಕೆ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ಒಂದು ಕೊಡುಗೆಯನ್ನ ನಾವು ಹೇಗೆ ಮಾಡಬಹುದು ಅನ್ನೋ ಒಂದು ಪ್ರಯತ್ನ ಅಷ್ಟೇ. ಆ ಪ್ರಯತ್ನ ಅಂತಕ್ಕಂಥದ್ದು ಪ್ರತಿ ಬಾರಿ ಒಂದು ಸಭೆಯನ್ನು ಕರೆದು ಏನೋ ಒಂದು ಮಾತಾಡಿ ಒಂದು ಊಟ ಮಾಡಿಕೊಂಡು ಹೋಗ್ತಕ್ಕಂಥದ್ದಲ್ಲ. ಇವತ್ತು ಒಂದು ದೃಢವಾಗಿರ್ತಕ್ಕಂಥ ನಿರ್ಧಾರವನ್ನ ನಾವು ತಗೊಳ್ಬೇಕಾಗಿದೆ. ಹಾಗಾಗಿ ಈ ಡೆಮಾಕ್ರಸಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಅನಿಸಿಕೆ ಅಂತಕ್ಕಂಥದ್ದು ಮುಖ್ಯ. ಸರ್ವಾಧಿಕಾರಿ ಧೋರಣೆಯಿಂದ ಯಾರೋ ನಾವು ನಾಲ್ಕು ಜನ ಕೂತ್ಕೊಂಡು ತೀರ್ಮಾನ ತಗೊಳ್ಳೋದು ಅಷ್ಟೊಂದು ಒಳ್ಳೇದಲ್ಲ. ಹಾಗಾಗಿ ನೀವೆಲ್ಲರೂ ಸಹ ಇವತ್ತು ದೊಡ್ಡ ಮಟ್ಟದಲ್ಲಿ, ಬಹುಶಃ ನಾನ್ ನೋಡ್ದಂಗೆ Mulbagalನಲ್ಲಿ ಆ ಇಷ್ಟು ಮಾತ್ರ ಸಹಾಯ, ನಿಮ್ಮ ಸಹಕಾರ ಸಿಕ್ಕಿದೆ ಆದಲ್ಲಿ ನಮ್ಮ ಗುರಿ ಏನಿದೆ ಆ ಗುರಿಯನ್ನು ತಲುಪಿಸ್ತೀವಿ ತಲುಪ್ತೀವಿ. ಜೊತೆಗೆ ನಮ್ಮ ಮಕ್ಕಳು ನೋಡಿ, ಕಳೆದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪ್ರವಾಸ ಹೋಗಿರ್ತಕ್ಕಂಥ ಮಕ್ಕಳು ಮುರುಡೇಶ್ವರದಲ್ಲಿ ನಮ್ಮದೇ ಕಮಿಟಿಯ ಮಕ್ಕಳು, ಇಬ್ಬರು ಮಕ್ಕಳು ಸಮುದ್ರದಲ್ಲಿ ನೀರು ಪಾಲಾಗ್ತಾರೆ. ಯಾವನಾದ್ರೂ ಒಬ್ಬ ಲೀಡರ್ ಅನ್ಸ್ಕೊಂಡವನು ಸ್ವಯಂ ಘೋಷಿತವಾಗಿ ಕೆಲವರು ಅನ್ಕೊಂಡ್ಬಿಟ್ಟಿದ್ದಾರೆ, ನಾನು ಪರ್ಮನೆಂಟ್ ಲೀಡರ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು. ಯಾರಾದ್ರೂ ಒಬ್ಬನು ಬಂದು ಆ ಮಕ್ಕಳಿಗೆ ಸಹಾಯ ಮಾಡದ್ನ?
ಮಾಡ್ದ ಇಲ್ಲ. ಆದ್ರೆ ಮ- ಒಂದು ಉತ್ತಮವಾಗಿರ್ತಕ್ಕಂಥ ಆ, ಮಾನವೀಯ ಮೌಲ್ಯಗಳನ್ನು ಇಟ್ಕೊಂಡಿರ್ತಕ್ಕಂಥ ನಮ್ಮ ಕೆಲವಾರು ಮಿತ್ರರು ಹೆಸರುಗಳು ಹೇಳ್ತಾ ಹೋದ್ರೆ ಬಹಳಷ್ಟು ನಮ್ಮ ಹಿಂದೆ ಬಂದ್ರು. ಅವತ್ತು ಆ, ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಮತ್ತೆ ಆ ಮಕ್ಕಳ ಆ, ಪೋ- ಪೋಷಕರನ್ನ ಸಂಪರ್ಕ ಮಾಡಿ ಅವರನ್ನ ಪರಾಮರ್ಶೆ ಮಾಡಿ ಅವ್ರು ಸಿಗ್ಬೇಕಾಗಿರ್ತಕ್ಕಂಥ ಸವಲತ್ತುಗಳ ಬಗ್ಗೆ ಅವ್ರಿಗೆ ತಿಳಿ ಹೇಳಿ ಧೈರ್ಯವನ್ನು ಕೊಟ್ಟು ಬಂದವು. ನಾನು ಹೇಳೋದು ಮುಖ್ಯವಾಗಿ ಪ್ರತಿಭಾ ಪುರಸ್ಕಾರ ಅಂತಕ್ಕಂಥದ್ದು. ಪ್ರತಿಭಾ ಪುರಸ್ಕಾರ ಅಂತ ಹೇಳಿದ್ರೆ ಪ್ರತಿಯೊಬ್ಬರಲ್ಲೂ ಸಹ ಅವ್ರದೇ ಆಗಿರ್ತಕ್ಕಂಥ ಪ್ರತಿಭೆ ಕೌಶಲ್ಯ ಇರುತ್ತೆ. ನಮ್ಮ ಮಕ್ಕಳು ಬಡತನ ರೇಖೆಯಲ್ಲಿ ಬರ್ತಕ್ಕಂಥ ಮಕ್ಕಳು, ಆದ್ರೆ ನಾವು ಯಾರಿಗೂ ಕಡಿಮೆ ಇಲ್ಲ, ಬಹಳಷ್ಟು ಪ್ರತಿಭಾನ್ವಿತರಿದ್ದಾರೆ. ಅವ್ರನ್ನ ಪ್ರೋತ್ಸಾಹ ಮಾಡಿದ್ರೆ ದೊಡ್ಡ ಹುದ್ದೆಗಳಲ್ಲಿ ಹೋಗ್ತಕ್ಕಂಥ ಸಂಭವ ಇದೆ, ಹೆಚ್ಚಿನ ವ್ಯಾಸಂಗ ಪಡಿತಕ್ಕಂಥದ್ದು ಅವಕಾಶ ಇದೆ. ಈ ಕೆಲಸವನ್ನ ಬಾಗೇಪಲ್ಲಿ ತಾಲೂಕು ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಬಿಟ್ರೆ ನಮ್ಮ ಈ ಎರಡೂ ಜಿಲ್ಲೆಗಳಲ್ಲಿ ಯಾವ ತಾಲೂಕಲ್ಲೂ ಅಷ್ಟು ಚೆನ್ನಾಗಿ ಮಾಡೋದಿಲ್ಲ. ನಾವೇ ಮಾಡಬೇಕು ಅಂತೇನಿಲ್ಲ, ದಾನಿಗಳ ಸಹಾಯದಿಂದ, ಜೊತೆಗೆ ಯಾರೋ ವಾಲಂಟಿಯರ್ ಕೊಡ್ತಕ್ಕಂಥವ್ರು ಇರ್ತಾರೆ, ಅವರ ಸಹಾಯದಿಂದ ಏನೋ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೋದು. ಈಗ ನೋಡಿ, ಒಬ್ಬ ಬಡತನದಲ್ಲಿರ್ತಕ್ಕಂಥ ಒಂದು ಹೆಣ್ಣು ಮಗುನು ಒಂದು ಗಂಡು ಮಗುನು ಓದ್ತಾ ಇರುತ್ತೆ. ಆ ಮಗು ಒಳ್ಳೆಯ ಮಾರ್ಕ್ಸ್ ಮಾರ್ಕ್ಸ್ ಅನ್ನು ತೆಗೆದಾಗ ಹತ್ತು ಜನರ ಮುಂದೆ ಕರೆಸಿ ಅದನ್ನ ಗೌರವಿಸಿ ಅದಕ್ಕೊಂದು ಪಾರಿತೋಷಿಕವನ್ನು, ಒಂದು ಮೊಮೆಂಟಮ್ ಕೊಟ್ಟು ಏನೋ ನಮ್ಮ ಕೈಲಾಗಿರ್ತಕ್ಕಂಥ ಎರಡ್ ಸಾವಿರನ ಮೂರ್ ಸಾವಿರನ ಆ ಬಡ ಮಗು ಕೈಯಲ್ಲಿ ಹೇಳಿ ಅವರಪ್ಪ ಗರ್ವದಿಂದ ಸಂತೋಷ ಪಡ್ತಾನೆ, ನನ್ನ ಮಗು ಇಷ್ಟು ಮಾತ್ರ ಸಾಧನೆ ಮಾಡಿದೆ ಅಂತಲ್ಲ. ಆ ಕೆಲಸಗಳನ್ನ ಯಾರು ಸಹ ಮಾಡ್ತಾ ಇಲ್ಲ. ಯಾಕೆ? ಕೊಡ್ತಕ್ಕಂಥ ದುಡ್ಡಿದೆ, ಕೆಲವ್ರ ಹತ್ರ ಇದೆ, ಆದ್ರೆ ಕೊಡ್ತಕ್ಕಂಥ ಮನಸ್ಸು ಅವ್ರ ಹತ್ರ ಇರೋದಿಲ್ಲ. ನೋಡಿ, ಸಾಯ್ತಿ ಹುಟ್ಟಿದೀವಿ, ಸಾಯ್ತೀವಿ. ಆ ಈ ಮಧ್ಯೆ ಮಧ್ಯೆ ಇರ್ತಕ್ಕಂಥ ಬದುಕು ಅಂತಕ್ಕಂಥದ್ದು ಆದರ್ಶವಾಗಿ ಆಗ್ಬೇಕು ಅಂತ ಹೇಳಿದ್ರೆ ನಮ್ಮ ಈ ಒಂದು ಸಮುದಾಯಕ್ಕೆ ನಮ್ಮದೇ ಆಗಿರ್ತಕ್ಕಂಥ ಒಂಚೂರು ಕೊಡುಗೆಯನ್ನು ಕೊಡಬೇಕು ಅಂತಕ್ಕಂಥ ಮನವಿನೂ ಸಹ ತಮ್ಮಲ್ಲಿ ಮಾಡ್ತೀನಿ. ಮತ್ತೆ ಸಂಘದ ಗುರಿಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಮೆಲುಕು ಹಾಕ್ತೀನಿ ನೋಡಿ. ಮೊದಲಿಗೆ Mulbagal ಪಟ್ಟಣದಲ್ಲಿ ನಮ್ಮ ಕಚೇರಿಯನ್ನ ಸ್ಥಾಪನೆ ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ಮುನ್ನುಡಿಯನ್ನ ಬರಿತೀವಿ. ಕಚೇರಿ ಏಕೆ ಬೇಕು ಅಂತ ಹೇಳಿ ನಮ್ಗೆಲ್ಲ ಗೊತ್ತೇ ಇದೆ. ಇವತ್ತು ನೋಡಿ, ನ- ನೌಕರ ಭವನದಲ್ಲಿ ಮೀಟಿಂಗ್ ಇಟ್ಕೊಂಡಿದ್ವು. ಒಂದ್ ಸಡನ್ಲಿ ನೋಡಿದ ತಕ್ಷಣ ಜಾಗ ಸ್ಥಳಾವಕಾಶ ಕಡಿಮೆ ಇದೆ ಅಂತಕ್ಕಂಥ ಭಾವನೆ ಬಂದ ತಕ್ಷಣ ಇಲ್ಲಿ ಕೇವಲ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ನಮ್ಮೆಲ್ಲಾ ಮಿತ್ರರು ಬಂದು ಈ ಒಂದು ಜಾಗವನ್ನು ಸೆಟ್ ಮಾಡಿದ್ರು. ವೇದಿಕೆ ಆ, ಅವಕಾಶ ಇಲ್ಲ ಅಂತ ಹೇಳಿದ್ರೆ ಗಿಡ ಮರಗಳನ್ನ ನರ್ಸಿ ತೀರ್ಥನ ಅಡ್ಡ ಮಾಡ್ಕೊಂಡ್ಬಿಟ್ಟಿದ್ರು. ಯಾವುದೇ ಸಭೆ ಅಂತ ಹೇಳಿದ್ರೆ ನರ್ಸಿ ತೀರ್ಥ, ಅಲ್ಲಿ ಚೆನ್ನಾಗಿ ಮರಳಿದ್ದ ನಡೀರಿ ಅಂತಕ್ಕಂಥದ್ದು ಬೇಡ. ನಾವು ಅಪ್ಡೇಟ್ ಆಗ್ಬೇಕು. ನಮ್ಮ ಸಮುದಾಯ ಅಂತಕ್ಕಂಥದ್ದು ಮುನ್- ಬೇರೆ ರೀತಿಯಲ್ಲಿ ಆಲೋಚನೆ ಮಾಡ್ತಕ್ಕಂಥ ಶಕ್ತಿಯನ್ನ ಬೆಳೆಸ್ಕೊಂಡು ಹೋಗ್ಬೇಕಾಗಿದೆ. ಮತ್ತೆ ಸಂಘದ ಒಂದು ಕಚೇರಿ ಸ್ಥಾಪನೆ ಜೊತೆಗೆ ಮತ್ತೆ ನಮ್ಮ ಬೇಡಿಕೆಯನ್ನ ಈಗ ಈ ಕೌನ್ಸಿಲರ್ ಮುನ್ರಾಜ್ ಇದ್ದಾರೆ ನೋಡಿ, ನಮ್ಮ ಏಕೈಕ ನಗರಸಭಾ ಸದಸ್ಯರು ಟೌನ್ ಅಲ್ಲಿ, ಅವ್ರ ಮುಖೇನ ಆಗಿರ್ಬೋದು, ನಾವೆಲ್ಲರೂ ಒಟ್ಟಾಗಿ ಗುಂಪಾಗಿ ಹೋಗಿ ಕಮಿಷನರ್ಗೊಂದು ಮನವಿಯನ್ನ ಕೊಟ್ರೆ, ನಗರಸಭಾ ಅಧ್ಯಕ್ಷರಿಗೊಂದು ಮನವಿಯನ್ನ ಕೊಟ್ರೆ, ಎಲ್ಲೋ ಒಂದು ನಮ್ಗೆ ಇದೆ ನಮ್ಮ ಹೊಸಪಾಳ್ಯ ಇದೆಯಲ್ಲ, ಸೋಮೇಶ್ ಪಾಳ್ಯದ ಮುಂಭಾಗದಲ್ಲಿ ಒಂದು ನಮ್ಮ ವಾಲ್ಮೀಕಿ ಪುತ್ಥಳಿ ಸ್ಥಾಪನೆಗೂ ಸಹ ಅವಕಾಶವನ್ನ ಮಾಡಿಕೊಡ್ತಾರೆ. ಇದಕ್ಕೆ ಯಾರು ಸಹ ನನ್ನ ಪ್ರಕಾರ ಅಡ್ಡನ್ನು ಪಡಿಸೋದಿಲ್ಲ. ಈ ರೀತಿಯಾಗಿರ್ತಕ್ಕಂಥ ಕೆಲಸಗಳನ್ನ ನಾವು ಮಾಡಬೇಕಾಗಿದೆ. ಜೊತೆಗೇನಪ್ಪಾ ಅಂತ ಹೇಳಿದ್ರೆ, ವಾಲ್ಮೀಕಿ ಭವನ ನಿರ್ಮಾಣ ಅಂತಕ್ಕಂಥದ್ದು ನಮ್ಮ ಬಹುದಿನಗಳ ಬೇಡಿಕೆ. ಈ ಭವನಕ್ಕೆ ಬಂದಿರತಕ್ಕಂಥ ದುಡ್ಡು ಈಗ ಅನುದಾನ ಎಷ್ಟು ಬರುತ್ತೆ ಗೊತ್ತಾ? ತಾಲೂಕು ಕೇಂದ್ರಕ್ಕೆ ಎರಡೂವರೆ ಕೋಟಿ ಬರುತ್ತೆ. ಆಗಿನ ಸಮಯಕ್ಕೆ ಒಂದು ಕಾಲು ಕೋಟಿ ಇತ್ತು, ಈಗ ಎರಡೂವರೆ ಕೋಟಿ ಇದೆ. ಮುಂದೆ ಇನ್ನೂ ಹೆಚ್ಚಿಗೂ ಆಗ್ಬೋದು. ನಾವೆಲ್ಲ ಪ್ರಯತ್ನ ಮಾಡದಲ್ಲಿ ಇದು ಕೋರ್ಟ್ ಅಲ್ಲಿ ಇದೆ ಅಂತಕ್ಕಂಥದ್ದು ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಪುಣ್ಯ ಅಂತ ಹೇಳ್ಬಿಟ್ಟು ನಮ್ಮೂರೇ ಬಹಳಷ್ಟು ಅಧಿಕಾರಿಗಳು ನಮ್ಮೊಟ್ಟಿಗೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರು ಅದರ ನಿವಾರಣೆಗೆ, ಆ ಸಮಸ್ಯೆಯ ಪರಿಹಾರಕ್ಕೆ ಅವರು ಸಹ ಶ್ರಮ ಹಾಕ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮೊದಲ ಆದ್ಯತೆ ವಾಲ್ಮೀಕಿ ಭವನ ನಿರ್ಮಾಣಕ್ಕೆ. ಯಾಕೆ ಅಂತ ಹೇಳಿದ್ರೆ, ಒಬ್ಬ ಬಡಬಗ್ಗ ಯಾರೋ ಒಬ್ಬ ಅವರಲ್ಲಿ ದುಡ್ಡಿಲ್ಲ ಅಂತ ಹೇಳಿದ್ರು ಸಹ ನಮ್ಮ ಸಮುದಾಯದಿಂದ ಸಿಗ್ತಕ್ಕಂಥ ಸವಲತ್ತನ್ನ ಬಳಸ್ಕೋಬಹುದು. ಒಂದು ಮದುವೆನೋ ಅಥವಾ ಇನ್ನೊಂದು ಯಾವುದೋ ಒಂದು ಶುಭ ಕಾರ್ಯವನ್ನು ಮಾಡಬೇಕು ಅಂದಾಗ ಅವನಿಗೆ ಆ ಸೌಲಭ್ಯ ಸಿಗ ಸಿಗಲೇಬೇಕು. ದಯವಿಟ್ಟು ನಾವು ಆ ಕೆಲಸವನ್ನ ಮಾಡ್ಲಿಕ್ಕೆ ಮುಂದೆ ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ. ಅಲ್ಲಿಂದ ಬಂದು ನಾನು ಕೆಲವೊಂದು ಅಂಶಗಳನ್ನ ಪಟ್ಟಿ ಮಾಡ್ಕೊಂಡಿದ್ದೆ, ಅದಕ್ಕೆ ನಾನು ನೋಡ್ತಾ ಇದ್ದೀನಿ. ಮತ್ತೆ ಪತ್ತಿನ ಸಹಕಾರ ಅಂತಕ್ಕಂಥದ್ದು, ನಿನ್ನೆ ನಮ್ಮ ಮಿತ್ರರಲ್ಲಿ ಒಂದಷ್ಟು ಒಳ್ಳೆಯ ಜನರಿದ್ದಾರೆ, ಅವ್ರ ಹತ್ರ ಎಲ್ಲ ಡಿಸ್ಕಸ್ ಮಾಡಿದೆ. ಏನ್ ಗೊತ್ತಾ, ಮುಖ್ಯವಾಗಿ ಈಗಿನ ಕಾಲದಲ್ಲಿ ನಾವು ಏನೇ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಆರ್ಥಿಕವಾಗಿರ್ತಕ್ಕಂಥ ಶಕ್ತಿ. ದುಡ್ಡಿಲ್ಲ ಅಂತ ಹೇಳಿದ್ರೆ ಏನು ಮಾಡೋಕ್ಕಾಗಲ್ಲ, ಹೌದಾ ಇಲ್ವಾ? ಹಾಗಾಗಿ ಮೊದಲಿಗೆ ಒಂದಷ್ಟು ಆರ್ಥಿಕ ಸಂಪನ್ಮೂಲಗಳನ್ನ ಕ್ರೋಢೀಕರಿಸ್ತಕ್ಕಂಥ ಕೆಲಸ ಆಗ್ಬೇಕು ಅನ್ನೋದು. ಅದಕ್ಕೆ ಬೇರೆಯವರು ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ದಾನಿಗಳಾಗಿರ್ಬೋದು ಕೊಡ್ಬೋದು. ಆದ್ರೆ ನಾವು ಯಾವತ್ತೂ ಅಷ್ಟೇ ಕೊಡೋನ್ಗಿರ್ತಕ್ಕಂಥ ತೃಪ್ತಿ ತಗೊಳ್ಳೋನ್ಗೆ ಇರೋದಿಲ್ಲ. ಹಾಗಾಗಿ ನಾವೇ ಒಂದು ತೀರ್ಮಾನ ತಗೊಂಡ್ವು. ನಮ್ಮಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ಜನ ಒಂದು ಐದು ಲಕ್ಷದ್ದು ಹತ್ತು ಲಕ್ಷದ್ದು ಒಂದು ಚೀಟಿಯನ್ನು ನಡೆಸಿ ಮೊದಲ ಬಾರಿಗೆ ಆ ಫಂಡನ್ನು ಎತ್ತಿ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಅದನ್ನ ನಿಡಿಗಂಟಾಗಿ ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಾವು ನಮ್ಮ ಸ್ವಂತ ದುಡ್ಡನ್ನು ಹಾಕಿ ಮಾಡೋಣ ಅಂತಕ್ಕಂಥದ್ದನ್ನ ಅಂದ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಒಂದ್ ಹೇಳ್ತೀನಿ ನೋಡಿ, ಇಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ಸಮರ್ಥ ನಾಯಕತ್ವವನ್ನ ಮಾಡಬೇಕಾಗಿದೆ. ಮತ್ತೆ ಆ ಹಿಡಗಂಟಿನಲ್ಲಿ ಕೇವಲ ಕಾರ್ಯಕ್ರಮಗಳನ್ನ ರೂಪಿಸ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಹಣವನ್ನ ನಾವು ಖರ್ಚು ಮಾಡ್ತಕ್ಕಂಥ ಉದ್ದೇಶ ಅಲ್ಲ, ಅದನ್ನ ಹಿಮ್ಮಡಿ ಮಾಡ್ತಕ್ಕಂಥದ್ದು, ಜಾಸ್ತಿ ಮಾಡಿ.